ನಮಸ್ತೆ ವೀಕ್ಷಕರೇ, ನಾನೀಗ ಪಾಲಕ್ ಪಲಾವ್ ಮಾಡೋದು ಯಾವ ರೀತಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನೊಂದು ಕಟ್ನಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನು ಕುದಿಯೋ ನೀರಲ್ಲಿ ಎರಡರಿಂದ ಮೂರು ನಿಮಿಷ ಸ್ವಲ್ಪ ಬೇಯಿಸಿ ತಕ್ಷಣ ಅದನ್ನು ತಣ್ಣೀರಿಗೆ ಡಂಪ್ ಮಾಡ್ಕೊಂಡಿದ್ದೀನಿ. ಅದನ್ನು ಜಾಸ್ತಿ ಬೇಯಿಸಬಾರ್ದು, ಏಕೆಂದರೆ ಈ ಕಲ್ಲರು ರೈಸಲ್ಲಿ ಉಳಿಯೋದಿಲ್ಲ. ಅದಕ್ಕೋಸ್ಕರನೇ ನಾವು ಜಾಸ್ತಿ ನೀರಲ್ಲಿ ಪಾಲಕ್ ಸೊಪ್ಪನ್ನು ಬೇಯಿಸ್ಕೋಬಾರ್ದು. ಈಗ ಮೊದಲಿಗೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಕ್ಯಾರೆಟ್ ನೋಡಿ, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಇದು ಖಾರದ ಮೆಣಸಿನ್ಕಾಯಿ, ದೊಣ್ಣೆ ಮೆಣಸಿನ್ಕಾಯಿ ಇದೆಯಲ್ಲ ಆ ಥರ. ಅಂದರೆ ರೈಸಲ್ಲಿ ಸ್ವಲ್ಪ ಖಾರ ಖಾರ ಇರಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ಹಾಕಿದ್ದೀನಿ. ಅದು ಸ್ಕಿಪ್ ಮಾಡಿದರೂ ನಡೆಯುತ್ತೆ. ಹಸೆ ಶುಂಠಿ ಬೆಳ್ಳುಳ್ಳಿ ಪ್ಲೇ ಪೇಸ್ಟ್, ಅಂದರೆ ನಾನು ಹಸೆ ಶುಂಠಿ ಬೇರೆ ಬೆಳ್ಳುಳ್ಳಿನ ಬೇರೆ ತೊಗೊಂಡಿಲ್ಲ, ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಸೆ ಮೆಣಸಿನಕಾಯಿ, ಪುದೀನ ಸೊಪ್ಪು ನೋಡಿ, ಪುದೀನ ಸೊಪ್ಪು, ಬಟಾಣಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಪಲಾವ್ ಎಲೆ, ಏಲಕ್ಕಿ, ಲವಂಗ, ಚಕ್ಕೆ, ಏಲಕ್ಕಿ, ಲವಂಗ, ಚಕ್ರ ಮೊಗ್ಗು, ಧನಿಯಾ ಪೌಡರ್, ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಕೊತ್ತಂಬರಿ, ಇದು ಮೆಣಸಿನ್ಕಾಳು ಕೂಡ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಇದನ್ನು ಜಾಸ್ತಿ ತೊಗೋಬಾರ್ದು, ರೈಸಲ್ಲಿ ಘಾಟ ಘಾಟ ಅನ್ನಿಸ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ತೊಗೋಬೇಕು. ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಟೊಮೊಟೊ. ಈಗ ಮೊದಲಿಗೆ ಏನೇನು ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ ಪಾಲಕ್ ಸೊಪ್ಪು, ಅದನ್ನು ಹಾಕ್ಕೊತಾ ಇದ್ದೀನಿ. ನಂತರ ಇದು ಮಸಾಲೆ ಏನಿದೆಯಲ್ಲ ಎಲ್ಲದನ್ನು ಹಾಕ್ಬೇಕು. ಇದರಲ್ಲಿ ಪಲಾವ್ ಎಲೆ ಇದೆಯಲ್ಲ, ಇದನ್ನು ಮಾತ್ರ ಸೈಡಿಗೆ ಎತ್ತಿಟ್ಟು ಇದಿಷ್ಟನ್ನು ನಾವು ಜಾರಲ್ಲಿ ಹಾಕೋಣ. ನಂತರ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಯಾಕೆ ತೊಗೊಂಡಿದ್ದೀನಿ ಅಂದರೆ ಇದಷ್ಟು ಖಾರ ಇಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅದಾದ ನಂತರ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಂತರ ಉಪ್ಪು ತೊಗೊಂಡಿದ್ದೀನಿ. ಉಪ್ಪನ್ನ ನಾನು ಮಿಕ್ಸಿಲೇ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ, ಏಕೆಂದರೆ ಅದು ಕುದಿಯುವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ. ಜೊತೆಗೆ ಜೀರಿಗೆ ಹಾಕಿದ್ದೀನಿ ನಾನು. ನಂತರ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ನಾನು ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಏನೇನು ಹಾಕೋದು ಅಂತ ಹೇಳ್ತೀನಿ ನೋಡಿ ವೀಕ್ಷಕರೇ. ನಾನೀಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೀಗ ಬೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಜೊತೆಗೆ ಬೆಣ್ಣೆ ಹಾಕಿದರೆ ಸಾಫ್ಟ್ ಅನಿಸುತ್ತೆ ರೈಸ್, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಅನ್ಸಾಲ್ಟೆಡ್ ಅಂದರೆ ಉಪ್ಪು ರಹಿತ, ಉಪ್ಪಿಲ್ಲದೆ ಇರೋವಂಥ ಬೆಣ್ಣೆ ಇದು. ನಂದಿನಿ ಬೆಣ್ಣೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಬೆಣ್ಣೆ ಹಾಕ್ತಾಯಿದ್ದೀನಿ ನಾನು. ಅಂದರೆ ನೀವು ಮನೆ ಬೆಣ್ಣೆ ಯೂಸ್ ಮಾಡೋದಾದರೆ ರೈಸಿಗೆ ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕಿ, ಏಕೆಂದರೆ ಇದು ನೋಡಿ ಉಪ್ಪಿಲ್ಲದೆ ಇರೋ ಪ್ರ ಇರೋದ್ರಿಂದ ನಾನು ಸ್ವಲ್ಪ ಉಪ್ಪನ್ನು ಜಾಸ್ತಿನೇ ಹಾಕಿರ್ತೀನಿ. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಟೇಸ್ಟ್ ನೋಡಿ ಬೇಕು ಅಂದರೆ ಉಪ್ಪು ಹಾಕ್ಕೋಬೋದು. ನೋಡಿ, ಬೆಣ್ಣೆ ಕರಗಿದೆ, ಎಣ್ಣೆ ನೋಡಿ ಈ ಕಲರ್ ಬಂದಿದೆ.
ಈಗ ಏನು ಮಾಡ್ತಾಯಿದ್ದೀನಿ ನಾನು, ಈರುಳ್ಳಿ ಮತ್ತು ಟೊಮೊಟೊ ಹೆಚ್ಕೊಂಡಿದ್ನಲ್ಲ, ಇದು ಬ್ರೌನ್ ಕಲರ್ ಇದು ಬ್ರೌನ್ ಕಲರ್ ಆಗೋ ರೀತಿ ಚೆನ್ನಾಗಿ ಈರುಳ್ಳಿನ ನಾವು ಬೇಯಿಸ್ಕೋಬೇಕು. ಹಂಗಂದರೆ ಇದು ರೈಸ್ ಟೇಸ್ಟ್ ಬರುತ್ತೆ. ಈಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಎಲ್ಲದನ್ನೂ ಒಂದೇ ಸರಿ ಹಾಕ್ಬಿಟ್ಟು ಲಿಡ್ಡ ಕ್ಲೋಸ್ ಮಾಡಿ ಪಲಾವ್ದು ಕುಕ್ಕರ್ ಕೂಗಿಸ್ಬಿಡ್ತಾರೆ. ಬಟ್ ಅದು ಆ ಟೇಸ್ಟ್ ಬರೋದೇ ಇಲ್ಲ, ಪಲಾವ್ ಟೇಸ್ಟ್ ಬರೋದಿಲ್ಲ ನೈಂಟಿ ಪರ್ಸೆಂಟ್. ಈ ರೀತಿ ಪ್ರತಿಯೊಂದನ್ನು ಒಂದೊಂದು ಐಟಮ್ನು ನಾವು ಚೆನ್ನಾಗೇ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗೆ ಟೇಸ್ಟ್ ಇರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಈಗ ಚೆನ್ನಾಗೆ ಕೆಂಪಾಗಿದೆ, ಬ್ರೌನಿಷ್ ಆಗಿದೆ. ಈಗ ನಾನು ಎರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ ನಾನು. ಈಗ ಇಷ್ಟು ತರಕಾರಿ ಹೆಚ್ಕೊಂಡಿದ್ದೀನಲ್ಲ, ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮು, ಆಲೂಗಡ್ಡೆ ಇಷ್ಟನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ತರಕಾರಿನೂ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೀಗ ಬಟಾಣಿ ಹಾಕ್ಕೊತೀನಿ. ನೋಡಿ, ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ ತರಕಾರಿನ. ಅದ್ರ ಜೊತೆಗೆ ಈ ಮಸಾಲೆ ಏನು ರುಬ್ಬಿದ್ನಲ್ಲ ಇದನ್ನು ಹಾಕ್ತಾಯಿದ್ದೀನಿ. ತರಕಾರಿ ಎಲ್ಲ ಮಸಾಲಾನ ಕುಡಿಯುತ್ತೆ, ಅಂದರೆ ಚೆನ್ನಾಗಿ ಹೀರ್ಕೊಂಡು ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಟೇಸ್ಟ್ ಬರುತ್ತೆ. ರೈಸಲ್ಲಿ ಪ್ರತಿಯೊಂದು ವೆಜಿಟೇಬಲ್ಸಿಗೂ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಕುದಿಬೇಕು ಚೆನ್ನಾಗಿ. ನೋಡಿ, ಈ ಥರ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಬೇಕು. ಈಗ ನಾನೇನು ಮಾಡ್ತಾಯಿದ್ದೀನಿ, ಈಗ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒನ್ ಇಷ್ಟು ಟೂ ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ನೋಡಿ, ಒನ್ ಇಷ್ಟು ಟೂ ನೀರು ಹಾಕ್ತಾಯಿದ್ದೀನಿ. ಇದನ್ನು ನಾನು ಜಾರಲ್ಲಿರೋ ನೀರನ್ನ ಹಾಕ್ತಾಯಿದ್ದೀನಿ, ಜಾರ್ ತೊಳ್ಕೊಂಡು. ಕೊನೆಗೆ ಒಂದೆರಡು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕುದೀತಾ ಇರಬೇಕು. ಈಗ ನಾನೇನು ಮಾಡ್ತಾಯಿದ್ದೀನಿ, ಈಗ ಲಿಡ್ ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಹಾಕ್ಸ್ತೀನಿ ಈಗ ನಾನು. ನೋಡಿ, ನಾನೀಗ ಕುಕ್ಕರ್ ಓಪನ್ ಮಾಡಿ ರೈಸ್ನ ಎಲ್ಲ ಫುಲ್ ತಿರುಗಿಸಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿದೆ ರೈಸ್ ಪಲಾವು. ಇದನ್ನು ಒಂದು ನಾನು ಸರ್ವಿಂಗ್ ಬೌಲಿಗೆ ಡಂಪ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಮೇಲ್ಗಡೆ. ಈಗ ನಾನು ರಾಯ್ತಾ ಮಾಡಿದ್ದೀನಿ. ಈ ಈ ರೈಸಿಗೆ ರಾಯ್ತಾ ಮಾಡಲೇಬೇಕು, ಅಂದರೆ ರಾಯ್ತಾ ಮಾಡಿದರೆ ಟೇಸ್ಟ್ ಇರುತ್ತೆ. ರಾಯ್ತಾಗ ನಾನು ಏನೇನು ಹಾಕಿದ್ದೀನಿ ಅಂದರೆ ಮೊಸರು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೇ ಹಾಕಿದ್ದೀನಿ ನಾನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಗಟ್ಟಿನೇ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಈರುಳ್ಳಿ ಹಾಕಿರೋದ್ರಿಂದ ಅದು ನೀರು ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ರಾಯ್ತಾ ಮಾಡ್ಕೊಂಡಿದ್ದೀನಿ. ರಾಯ್ತಾ ಇದ್ದರೆ ಇದಕ್ಕೆ ಟೇಸ್ಟ್ ಸಿಗುತ್ತೆ, ಅದಕ್ಕೋಸ್ಕರ. ನೋಡಿ, ಪಾಲಕ್ ಪಲಾವ್ ಪ್ಲಸ್ ರಾಯ್ತಾ. ಇದನ್ನು ನೀವು ಒಂದು ಸರಿ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಒಂದು ಮಾತನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಏನಪ್ಪ ಅದು ಅಂದರೆ, ಪ್ರತಿಯೊಬ್ಬರು ನನ್ನ ವೀಡಿಯೋ ನೋಡಿದವರೆಲ್ಲರೂ ಫೋನ್ ಮಾಡಿ ಹೇಳ್ತೀರಾ, ಮೇಡಮ್ ಭಾಳ ಚೆನ್ನಾಗಿ ಮಾಡಿದ್ದೀರಿ, ಅಕ್ಕ ಚೆನ್ನಾಗಿ ಮಾಡಿದ್ದೀರಿ, ತುಂಬ ಟೇಸ್ಟ್ ಇದೆ ನಿಮ್ಮ ಅಡುಗೆ, ಸುಮ್ ಸೂಪರಾಗಿದೆ, ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿದೆ, ಸ್ವಲ್ಪನೂ ಏನೂ ಮಿಸ್ಟೇಕೇ ಇಲ್ಲ ನಿಮ್ಮದು, ನಂಗೆ ತುಂಬ ಇಷ್ಟ ಆಗ್ತಾಯಿದೆ ಅಕ್ಕ ಅಂತ. ಓಕೆ, thank you. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ಹೀಗೇ ಇರಲಿ. ಇನ್ನೊಂದು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ನೋಡಿದ ಮೇಲೆ ನನಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೇ ನಾನು ಕೇಳ್ತಾ ಇರೋದು. Thanks. ನಿಮ್ಮ ಸಪೋರ್ಟ್ ಅಟ್ಲೀಸ್ಟ್ ಫೋನ್ ಮಾಡಿ ಹೇಳ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು. Thank you, thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.